Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಬಂದುಬಿಟ್ಟು ಫ್ರೈಡೇ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ಮಧ್ಯಾಹ್ನದ ಬಾಕ್ಸಿಗೆ ನಾನು ರೈಸ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲದೂ ಅಡುಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹೊಸ ಗ್ಯಾಸ್ ಸ್ಟವ್ ತಂದ್ಕೊಂಡಿದ್ದೆ ನಾನು, ಅಂದರೆ ಸಮ್ಮರ್ ಹಾಲಿಡೇಸ್ಗೂ ಊರಿಗೆ ಹೋಗೋಕ್ಕೂ ಮುಂಚೆನೇ ತಂದ್ಕೊಂಡಿದ್ದೆ. ಸೊ ಊರಿಂದ ವಾಪಸ್ ಬಂದಮೇಲೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಮನೆಯೆಲ್ಲ ಕ್ಲೀನಾಗಿತ್ತಲ್ಲ, ಇವತ್ತು ಫ್ರೈಡೇ ಬೇರೆ ಇತ್ತು. ಸೊ ಹಂಗಾಗಿ ಹೊಸದೇ ಫಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆ ಎಲ್ಲ ತಿಂಡಿ ಮುಗಿಸಿದ್ದೀನಿ. ಈಗ ಹೊಸ ಗ್ಯಾಸ್ ಸ್ಟವ್ ಇಡಬೇಕು. ಇನ್ನು ಈ ವಿಡಿಯೋ ಬಂದುಬಿಟ್ಟು ಹಳೇದು. ನಾನು ಸಮ್ಮರ್ ಹಾಲಿಡೇಸ್ ಮುಗಿಸಿ ವಾಪಸ್ ಬಂದಮೇಲೆ ಆದ್ಯಂದು ಅಕ್ಷರಾಭ್ಯಾಸ ಮಾಡಿದ ಮೇಲೆ ನಾನು ಈ ವಿಡಿಯೋ ಮಾಡಿದ್ದು.
ನಾನು ಖಾಲಿ ಇದ್ದೀನಿ ಅಂತ ಯಾರು ಹೇಳಿದ್ರು ನಿನಗೆ? I am busy.
ಇನ್ನು ಇದು ಊರಿಂದ ಬರ್ತಾ ಅಪ್ಪಾಜಿ ಕಟ್ಕಳಿಸಿದ್ದು, ಗ್ಯಾಸ್ಗೆ ಸಿಲಿಂಡ್ರಿಗೆ ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸೇಫ್ಟಿ ಪರ್ಪಸ್ಗೆ ಇರಲಿ ಅಂತೇಳಿ. ಸೊ ಅದನ್ನ ಫಿಕ್ಸ್ ಮಾಡೋಣ ಅಂತ ಫುಲ್ ಟ್ರೈ ಮಾಡಿದ್ವಿ, ಬಟ್ ಬರಲಿಲ್ಲ, ಅದು ಫಿಕ್ಸ್ ಆಗಲಿಲ್ಲ. ಅದಕ್ಕೆ
ರೆಗ್ಯುಲೇಟ್ರಿಗೆ ಇದನ್ನ ಫಿಕ್ಸ್ ಮಾಡೋದಷ್ಟೇನಾ?
ಏಯ್, ಕುತ್ಕೊಳಲ್ಲ ಕಣೆ ಇದು ಸಿಲಿಂಡರ್ ಒಳಗೆ.
ಯಾಕ್ರಿ?
ಕುತ್ಕೊಳಲ್ಲ, ನನ್ಗೆ ಗೊತ್ತಿತ್ತು ಕುತ್ಕೊಳಲ್ಲ ಅಂತ.
ಅದನ್ನ ಸಿಂಗಲ್ ಹಂಗೆ ತೆಗ್ದು ಹಾಕಕ್ಕೆ ಬರ್ತೈತೆ ನಾಲ್ಕ್ರಿ.
ಬರಲ್ಲ.
ಮತ್ತು ಅದನ್ನೇನು ಮಾಡ್ಬೇಕು?
ಸಿಲಿಂಡರ್ ಮೇಲೆ ಕುತ್ಕೊಳಕ್ಕೆ ಬರಲ್ಲ. ಇದು ಹೆಂಗೆ ಸಿಲಿಂಡರ್ ಜಾ ಕುತ್ಕೊಳಕ್ಕೆ ಜಾಗ ನಾನು ಬೇಕಾ ಸಿಲಿಂಡರ್? ಸಿಲಿಂಡರ್ ಹೆಂಗೆ ಕುತ್ಕೋಬೇಕು ಇದ್ರ ಮೇಲೆ?
ಸೊ ಅದೇನೋ ಫಿಕ್ಸ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ನಾವು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಫ್ರೈಡೇ ಅಲ್ವಾ, ಇವತ್ತು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ಫಸ್ಟ್ ಗ್ಯಾಸ್ ಸ್ಟವ್ ಮೇಲೆ ಹಾಲು ಉಕ್ಕಿಸ್ಬಿಡೋಣ ಅಂತೇಳಿ ಹಾಲು ಉಕ್ಕಿಸ್ತಾ ಇದ್ದೀನಿ. ಹಾಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ವೀಟು ಮಾಡ್ತೀನಿ ನಾನು. ಗೊತ್ತಿರೋ ಹಂಗೆ ಮಂಗಳವಾರ ಮತ್ತು ಶುಕ್ರವಾರ ಕಂಪಲ್ಸರಿ ಪ್ರಸಾದ ಮಾಡ್ತೀನಿ ನಾನು. ಸೊ ಕೇಸರಿ ಭಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಇಲ್ಲಿ. ಇನ್ನೇನು ಕೇಸರಿ ಭಾತು ಆಗ್ತಾ ಬಂತು. ಇದು ಸ್ವಲ್ಪ ತೆಳು ಇರಬೇಕಾದ್ರೇ ಆಫ್ ಮಾಡಿಬಿಡ್ತೀನಿ. ಸೊ ಇದಕ್ಕೊಂದು ಸ್ವಲ್ಪ ಲಾಸ್ಟಿಗೆ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿದರೆ ಮುಗೀತು. ಟೈಮ್ ಇನ್ನೂ ಸೆವೆನ್ ತರ್ಟಿನೂ ಆಗಿಲ್ಲ, ಆದರೂ ಎಷ್ಟೊಂದು ಬಿಸಿಲು ಬಂದಿದೆ ಅಂದರೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಇದ್ದಂಗಿದೆ, ಅಷ್ಟು ಬಿಸಿಲಿದೆ ಹೊರಗಡೆ. ಸೊ ಇಲ್ಲಿ ಹಾಲು ಉಕ್ಕಿ ಬಂದಿತ್ತು, ಅದನ್ನ ಆಫ್ ಮಾಡಿಬಿಟ್ಟು ನಾನು ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಆಮೇಲೆ ಮಕ್ಕಳು ತಿನ್ನಬೇಕಾದ್ರೆ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಜಸ್ಟ್ ಒಂದು ಕ್ಯಾಶು ಇಟ್ಟಿದ್ದೀನಿ ಅಷ್ಟೇ. ಇನ್ನು ಬೆಳಗ್ಗೆನೇ ಪೂಜೆ ಮಾಡಿದ್ದೀನಿ ನಾನು. ಸ್ನಾನ ಮಾಡಿದ ತಕ್ಷಣ ಪೂಜೆ ಮಾಡಿ ಪ್ರಸಾದ ಮಾಡೋಕೆ ಇಟ್ಕೊಂಡಿದ್ದೆ. ಸೊ ಸಿಂಪಲ್ಲಾಗಿ ಮಾಡಿದ್ದೀನಿ. ನನ್ನ ದೇವ್ರಿಗೆ ಇನ್ನೂ ಅಂದರೆ ಕಳಶಕ್ಕೆ ಮುಖ ಆ ಥರದ್ದೇನೂ ಹಾಕಿಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಹಾಕಿದ್ರಾಯ್ತು ಅಂತೇಳಿ ಹಾಗೆ ಇಟ್ಟಿದ್ದೀನಿ.
ಇನ್ನು ಹಸ್ಬೆಂಡು ಮಕ್ಕಳದ್ದು ಎಲ್ಲರದು ತಿಂಡಿ ಆಯಿತು. ಸೊ ನಾನು ತಿನ್ನೋಣ ಅಂದರೆ ಇಡ್ಲಿ ಇರಲಿಲ್ಲ. ಸೊ ಇನ್ನೊಂದು ರೌಂಡ್ ಹಾಕಿ ಇಟ್ಟಿದ್ದೀನಿ ನಾನು. ಇನ್ನು ಇದು ಬಂದುಬಿಟ್ಟು ಗ್ಯಾಸ್ ಸ್ಟವ್ ಸೂರ್ಯ ತೊಗೊಂಡಿದ್ದೀನಿ. ನಾನು ತೊಗೊಳಕ್ಕೆ ಹೋಗಿದ್ದೆ ಬೇರೆದು, ಬಟ್ ಇಲ್ಲಿ ಲೋಕಲ್ ಶಾಪಲ್ಲಿ ಅದು ಯಾವುದು ಅವೈಲಬಲ್ ಇರಲಿಲ್ಲ. ಆನ್ಲೈನಲ್ಲಿ ತರಿಸೋಣ ಅಂದರೆ ಹಸ್ಬೆಂಡ್ ಬೇಡ ಅಂದರು. ಬೇಡ, ಈ ಥರದ್ದೆಲ್ಲ ಇಲ್ಲೇ ತೊಗೊಂಡ್ರೆ ಏನಾದರೂ ರಿಪೇರ್ ಬಂದರೆ ಮಾಡಿಸ್ಬೋದು ಅಂತೇಳಿ ಇನ್ನು ಸರಿ ಅಂತೇಳಿ ತೊಗೊಂಡೆ. ಇದು ಫಸ್ಟ್ ನೋಡೋಕೆ ಹೋದಾಗ ತುಂಬ ದೊಡ್ಡದಿದೇನೋ ಆಗಲ್ಲ ಅಂತ ಅನಿಸಿತ್ತು, ಬಟ್ ನಮ್ಮ ಕಟ್ಟಾಗಿ ಫಿಕ್ಸ್ ಆದಮೇಲೆ ಚಿಕ್ಕದೇ ಅನ್ನಿಸ್ತಾ ಇದೆ. ತ್ರೀ ಬರ್ನರ್ದು ಕೆಲವ್ರು ತೊಗೋಬಾರ್ದು ಅಂತ ಹೇಳ್ತಾರೆ, ಇನ್ನು ಕೆಲವ್ರು ನಡೆಯುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಅವಶ್ಯಕತೆ ಇತ್ತು, ಅದಕ್ಕಂತಲೇ ನಾನು ತ್ರೀ ಬರ್ನರ್ ತೊಗೊಂಡಿದ್ದೀನಿ. ಇನ್ನು ನಾನು ತಿಂಡಿ ತಿಂತಾಯಿದ್ದೀನಿ ಇವಾಗ. ತಿಂಡಿ ತಿಂದುಬಿಟ್ಟು ಬಟ್ಟೆ ಎಲ್ಲ ಮಡಚ್ತಾ ಇದ್ದೀನಿ. ಊರಿಂದ ಬಂದಿದ್ದ ಬಟ್ಟೆ ಎಲ್ಲ ಭಾಳ ಇತ್ತು. ಸೊ ಆಲ್ರೆಡಿ ನಿನ್ನೆ ಮೊನ್ನೆ ಒಂದಿಷ್ಟು ಮಡ್ಚಿಟ್ಟಿದ್ದೀನಿ. ಇವತ್ತು ಆದ್ಯಂದು ಖುಷಿದು ಫೋಲ್ಡ್ ಮಾಡಿಬಿಟ್ರೆ ಬಟ್ಟೆ ಇದೆಲ್ಲ ಕೆಲಸ ಮುಗಿಯುತ್ತೆ ನನಗೆ. ಇನ್ನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಾದಮೇಲೆ ಇದು ಈವ್ನಿಂಗ್ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು ಊರಿಗೆ ಹೋಗೋಕ್ಕೆ ಮುಂಚೆನೇ ಎಲ್ಲದೂ ತರಿಸಿದ್ದು. ಬ್ಲೆಂಡರ್ ಬೇಕಿತ್ತು, ಆಮೇಲೆ ಕೆಲವೊಂದಷ್ಟು ಪ್ಯಾನು ಐಟಮ್ಸ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಅಮೆಝಾನಲ್ಲಿ ಒಂದಿಷ್ಟು ತರಿಸಿದ್ದೆ. ಆಮೇಲೆ ಲೋಕಲ್ ಮಾರ್ಕೆಟಲ್ಲಿ ಅಂದರೆ ಲೋಕಲ್ ಶಾಪಲ್ಲಿ ಒಂದಷ್ಟು ತಂದಿದ್ದೆ ಐಟಮ್ಸ್ನ, ಅದನ್ನು ತೋರಿಸ್ತಾ ಇದ್ದೀನಿ ನಾನಿವಾಗ. ಇನ್ನು ಇದು ಬಂದುಬಿಟ್ಟು ಕುಕ್ವೆಲ್ದು ಬರುತ್ತಲ್ವ ಬ್ಲೆಂಡರು, ಅದು ತರಿಸಿದ್ದೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಈ ವಿಡಿಯೋ ಬಂದುಬಿಟ್ಟು ಹಳೇದೇ ನಾನು ಶೂಟ್ ಮಾಡಿರೋದು. ಇದು ನಾನು ವೆಯ್ಟ್ ಲಾಸ್ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದಕ್ಕೋಸ್ಕರನೇ ತರ್ಸೋಕೆ ತರಿಸ್ಕೊಂಡಿದ್ದೀನಿ ಇದೆಲ್ಲದು. ಸೊ ಸ್ಮೂತೀಸು ಆ ಥರದ್ದು ಏನಾದರೂ ಕುಡಿಬೇಕು ಅಂದರೆ ಬ್ಲೆಂಡರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಎಲ್ಲ ರಿವ್ಯೂಸ್ ನೋಡಿ ನೋಡಿಬಿಟ್ಟು ಎಲ್ಲ ತರಿಸಿದ್ದಿದ್ದು. ಇನ್ನು ಈ ಬ್ಲೆಂಡರ್ ನಾನು ತರಿಸಿರೋದು ಬಂದುಬಿಟ್ಟು five jar with three blades. ನಿಮಗೆ ಬೇಡ ಅಂದರೆ ತ್ರೀ ಜಾರ್ಸು ಟೂ ಬ್ಲೇಡ್ಸು ಆ ಥರನೂ ತೊಗೋಬೋದು, ಬಟ್ ನನಗೆ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಾನು ಫೈವ್ ಜಾರು ತ್ರೀ ಬ್ಲೇಡ್ಸ್ ಇರೋ ತರಿಸಿದ್ದು. ಇದು ಹತ್ತತ್ರ ನನಗೆ ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಆಯಿತು. ಇನ್ನು ಸಡನ್ನಾಗಿ ನಾನು ಎಲ್ಲದು ಯಾಕೆ ಶಾಪ್ ಮಾಡಿದ್ದೀನಿ ಅಂದರೆ, ಪಾತ್ರೆ ಇರೋದೆಲ್ಲದು ಮನೆಯಲ್ಲಿ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಇನ್ನು ಅದಾದಮೇಲೆ ಕೆಲವೊಂದಷ್ಟು ಖುಷಿ ಹುಟ್ದಾಗ ತೊಗೊಂಡಿದ್ದು ಅಷ್ಟೇ. ನಾನು ಆಮೇಲೆ ಯಾವ ಪಾತ್ರೆ ಸಾಮಾನು ತೊಗೊಂಡಿರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಎಲ್ಲ ರೀಪ್ಲೇಸ್ ಮಾಡ್ಕೋತಾ ಇದ್ದೀನಿ, ತುಂಬ ವರ್ಷ ಆಯಿತಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಮನೆ ಅಂದಮೇಲೆ ಬರೋದು ಹೋಗೋದು ಯಾರಾದರೂ ಇದ್ದಾಗ ಪಾತ್ರೆ ಸಾಮಾನು ಸಾಲ್ಟೇಜ್ ಬಂದುಬಿಟ್ರೆ ಅಡುಗೆ ಮಾಡೋಕ್ಕೆ ಊಟ ಮಾಡೋಕ್ಕೆ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ ನಾನು. ಇನ್ನು ಇದು ಬಂದುಬಿಟ್ಟು ಲೋಕಲ್ ಶಾಪಲ್ಲಿ ನಾನು ಪರ್ಚೇಸ್ ಮಾಡಿರೋ ಐಟಮು. ಒಂದು ನಾಲ್ಕು ಪ್ಲೇಟ್ ತೊಗೊಂಡಿದ್ದೀನಿ ಊಟಕ್ಕೆ, ಚಿಕ್ಕದು. ಮುಂಚೆ ಇರೋದು ಸ್ವಲ್ಪ ದೊಡ್ಡದಿದೆ, ಸೊ ಅಷ್ಟು ದೊಡ್ಡದು ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ನಾಲ್ಕು ತೊಗೊಂಡಿದ್ದೀನಿ.
ಕ್ವಾಲಿಟಿ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹೆವಿ ಇದ್ದಾವೆ ಪ್ಲೇಟ್ಸು, ಆರಾಮಾಗಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ನಾವು ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಕುಕ್ಕರ್, ಇದು ಹಾಲ್ದು ಕುಕ್ಕರ್ ಬರುತ್ತಲ್ವ, ಮಿಲ್ಕ್ ಪಾಟ್, ಅದು ತೊಗೊಂಡಿದ್ದೀನಿ. ಆಮೇಲೆ ಒಂದಷ್ಟು ಕಡಾಯಿ ಬೇಕಿತ್ತು, ಒಂದೆರಡು ತೊಗೊಂಡಿದ್ದೀನಿ. ಆಮೇಲೆ ದೊಡ್ಡದೊಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಮೊನ್ನೆ ಅತ್ತೆಯವರೆಲ್ಲ ಊರಿಂದ ಬಂದಾಗ ಮಾಡೋಕ್ಕೇನೂ ಇರಲಿಲ್ಲ, ಸೊ ಹಂಗಾಗಿ ಒಂದು ಇರಲಿ ಅಂತ ಹೇಳ್ಬಿಟ್ಟು ದೊಡ್ಡದು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಹಾಲಿಂದ ಒಂದು ಬೌಲ್ ತೊಗೊಂಡಿದ್ದೀನಿ. ಸುಮಾರು ಒಂದೂವರೆ ಲೀಟ್ರಷ್ಟು ಹಾಲು ಇಡಿಸೋವಂಥದ್ದು, ಏನಾದರೂ ಸ್ವೀಟ್ ಮಾಡಿದರೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲದು ಪಾತ್ರೆಯೂ ಅಷ್ಟೇ ಹೆವಿ ಇದೆ ವೆಯ್ಟು. ಇದೆಲ್ಲ ನಾನು ತೂಕದ ಲೆಕ್ಕದಲ್ಲೇ ತೊಗೊಂಡೆ, ಕೆ ಜಿ ಲೆಕ್ಕದಲ್ಲೇ ಕೊಟ್ಟಿದ್ದವ್ರು ಅದನ್ನು. ಇದು ಬಂದುಬಿಟ್ಟು ಅಮೆಜಾನ್ನಲ್ಲಿ ತರಿಸಿದ್ದು, ಬರ್ಗ್ನರ್ದು. ಇದು ಟ್ರೈಪ್ಲೈ ಸ್ಟೀಲು, ಸ್ಟೇನ್ಲೆಸ್ ಸ್ಟೀಲ್ ಬರುತ್ತಲ್ಲ ಅದು. ಇದು ಅಷ್ಟೇ ಸಖತ್ ಹೆವಿಯಾಗಿದೆ, ಇಟ್ಕೊಳ್ಳೋಕ್ಕೆ ಆಗಲ್ಲ ಒಂದು ಕೈಯಲ್ಲಿ, ಅಷ್ಟು ಹೆವಿಯಾಗಿದೆ ಪ್ಯಾನು. ಎರಡು ಪ್ಯಾನ್ ಬರುತ್ತೆ, ಒಂದು ಸಾಸ್ ಪ್ಯಾನ್ ಬರುತ್ತೆ. ಸೊ ಇದು ನನಗೆ ಬೇಕಿತ್ತು ಅಂತೇಳಿ ತರಿಸಿದ್ದು. ಇದೆಲ್ಲದು ನಾನು ಆವಾಗಲೇ ಹೇಳ್ದಂಗೆ ಊರಿಗೆ ಹೋಗೋಕ್ಕೂ ಮುಂಚೆನೇ ತರಿಸಿದ್ದೆ. ಸೊ ಇವಾಗ ಎಲ್ಲದು ತೊಗೊಂಡ್ಬಿಟ್ಟು ವಾಶ್ ಮಾಡಿ ಜೋಡಿಸ್ಕೋತಿದ್ದೀನಿ ನಾನು. ಈಗ ಮನೇಲಿ ಯೂಸ್ ಮಾಡ್ತಿರೋದೆಲ್ಲದು ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಹಳೆಯದು. ಸೊ ಯೂಸ್ ಮಾಡಿ ಸಾಕಾಯಿತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎಲ್ಲದನ್ನು ರೀಪ್ಲೇಸ್ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ vlog. Thank you so much for watching my vlog. See you in the next vlog.